ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಏನು ಪ್ರಾಕ್ಟೀಸ್ ಮಾಡ್ತೀವಿ, ಏನು ಡಿಸ್ಕಸ್ ಮಾಡ್ತೀವಿ ಅಂದರೆ ಸೈಲೆಂಟ್ ಲೆಟರ್ಸ್. ಕಳೆದ ಎರಡು ಕ್ಲಾಸಲ್ಲಿ ನಾನು ಸೈಲೆಂಟ್ ಲೆಟರ್ಸ್ ಸ್ಟಾರ್ಟ್ ಮಾಡಿದ್ದೆ, ರೈಟ್? ಸೊ ಸೈಲೆಂಟ್ ಲೆಟರ್ಸ್ ಇಂಗ್ಲೀಷಲ್ಲಿ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಇಂಗ್ಲೀಷ್ ಓದೋದು ಬರೆಯೋದು ನೀವು ಕಂಪ್ಲೀಟ್ ಆಗಿ ಕಲಿಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸೈಲೆಂಟ್ ಲೆಟರ್ಸನ್ನ ಕಲೀಲೇಬೇಕು. ಸೈಲೆಂಟ್ ಲೆಟರ್ಸ್ ಇಲ್ದಾನೆ ನಿಮಗೆ ಇಂಗ್ಲೀಷ್ ಓದೋದು, ಯಾಕೆಂದ್ರೆ 80% ಇಂಗ್ಲೀಷಲ್ಲಿ 80% ವರ್ಡ್ಸ್ ಅಲ್ಲಿ ನಿಮಗೆ ಸೈಲೆಂಟ್ ಲೆಟರ್ಸ್ ಇರುತ್ತೆ. ಇದರ ಅರ್ಥ ಒಂದು ಪ್ಯಾರಾಗ್ರಾಫ್ ಅಲ್ಲಿ 100 ಪದಗಳಿದ್ರೆ ಅದರಲ್ಲಿ 80 ಪದಗಳಲ್ಲಿ ನಿಮಗೆ ಒಂದು, ಎರಡು ಇಲ್ಲ ಮೂರು ಸೈಲೆಂಟ್ ಲೆಟರ್ಸ್ ಇದ್ದೇ ಇರುತ್ತೆ. ಓಕೆ, ಸೊ ಅದನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಆ ಸೈಲೆಂಟ್ ಅಕ್ಷರಗಳನ್ನು ಬಿಟ್ಟು ಹೇಗೆ ಓದೋದು ಅಥವಾ ಸೈಲೆಂಟ್ ಅಕ್ಷರಗಳು ಒಂದು ಪದದಲ್ಲಿ ಬಂದಾಗ ಅದನ್ನ ಮತ್ತೆ ಬರೆಯೋದು ಹೇಗೆ ಅಂತಲೂ ನಾವು ಕಲಿಬೇಕು. ಓಕೆ, ರೈಟ್. ಸೊ ಹೋದ ಲಾಸ್ಟ್ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡಿದ್ವಿ? ಟಿ ತನಕ ಡಿಸ್ಕಸ್ ಮಾಡಿ, ಅಲ್ಲ ಇಲ್ಲಿ ತನಕ. Okay, U P M N R ಆಗಿತ್ತು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಟಿ ಆಗಿತ್ತು. ಸೊ ಇದು ಆಗಿತ್ತಲ್ವಾ? ಓಕೆ, ಸೊ ಟಿ ನೋಡಿದ್ವಿ, W T U E, so ಇವೆಲ್ಲ ನೋಡಿದ್ವಿ. ಓಕೆ, ಸೊ ಇದನ್ನ ಇನ್ನೊಂದ್ಸಲ ಹೇಳ್ತೀನಿ ನಾನು. ನೋಡಿ, ಟಿ ಸೈಲೆಂಟ್ ಟಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕಾಮನ್ ಆಗಿ ನಮಗೆ ಬ್ಯಾಲೈ, ಬ್ಯಾಲೆಟ್ ಅಂತ ಹೇಳಂಗಿಲ್ಲ, ಬ್ಯಾಲೈ, ರ್ಯಾಪೋ ಅಂತ ಹೇಳಬೇಕು, ರ್ಯಾಪೋರ್ಟ್. ಇಲ್ಲಿ ಆರ್ ಮತ್ತೆ ಟಿ ಎರಡೂ ಸೈಲೆಂಟ್ ಆಗಿರುತ್ತೆ. ಇಲ್ಲಿ ಬಫೆಟ್ ಅಲ್ಲ ಬಫೈ, ಡೆಬಟ್ ಅಲ್ಲ ಡೆಬ್ಯೂ, ವ್ಯಾಲೆಟ್ ಅಲ್ಲ ವ್ಯಾಲೈ, ಅಸ್ತಮಾ. ಇದನ್ನ ಅಸ್ತಮಾ ಅಂತ ಹೇಳ್ತಾರೆ ಕಾಮನ್ ಆಗಿ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾವು ಅಸ್ತಮಾ ಅಂತ ಹೇಳ್ತೀವಿ, ಬಟ್ ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಾದ್ರೆ ಆಸ್ಮಾ ಅಂತ ಹೇಳ್ಬೇಕಂದ್ರೆ ಈ ಟಿ ಮತ್ತೆ ಎಚ್ ಇದೆಯಲ್ವಾ, STH ಏನಿದೆ ಅದನ್ನ ಝೆಡ್ ಯೂಸ್ ಮಾಡ್ಬೇಕು. ಆಸ್ಮಾ, ಆಸ್ಮಾ, ಅಸ್ತಮಾ ಅಲ್ಲ ಆಸ್ಮಾ.
One minute, mic ಸಮಸ್ಯೆ ಇದೆಯಾ? ಓಕೆ, ಈಗ ಇದೇ ನೋಡಿದ್ವಿ ಲಿಸನ್, ಫಾಸನ್. ಸೊ ಇಲ್ಲಿ ಲಿಸ್ಟ್ ಅನ್ನಲ್ಲ, ಲಿಸನ್, ಫಾಸನ್. ರೈಟ್, ಇಲ್ಲಿ ಹಾಗೆ ಸಾಫ್ಟ್ ನೋಡಿ, ಈ ಪದ ಸಾಫ್ಟ್, ಇ ಎನ್ ಇಲ್ಲ ಅಂದ್ರೆ ಸಾಫ್ಟ್ ಅಂತ ಆಗುತ್ತೆ, ಟಿ ಉಚ್ಚಾರಣೆ ಮಾಡಬೇಕು. ಬಟ್ ಇಲ್ಲಿ ಸಾಫ್ಟನ್ ಅಂತ ಹೇಳಲ್ಲ, ಸಾಫನ್ ಅಂತ ಕಾಮನ್ ಆಗಿ ಹೇಳ್ತಾರೆ. ಮಾಯ್ಸ್ಟನ್ ಅಂತ ಹೇಳಲ್ಲ, ಮಾಯ್ಸನ್. ಮೋಗಿಜ್. ಸೊ ಇದು ನೋಡಿ ಕರೆಕ್ಟ್ ಆಗಿದೆ, ಮೋಗಿಜ್ ಅಂತ ಹೇಳ್ಬೇಕು. ಇಲ್ಲಿ ಆರ್ ಮತ್ತೆ ಟಿ ಎರಡು ಸೈಲೆಂಟ್ ಆಗಿರುತ್ತೆ. ಆಮೇಲೆ ಜಿ ಆದ್ಮೇಲೆ I A ಬರುತ್ತಲ್ಲ, ಅದನ್ನ ಐ ಅಂತ ಹೇಳ್ಬೇಕು. ಹಾಗೆ often, tsunami, beret, wrestle, whistle, castle. Okay, so ಇದನ್ನ ಹಾಗೆ ಪ್ರೊನೌನ್ಸ್ ಮಾಡಬೇಕು, ಟಿ ಅದನ್ನ ಪ್ರೊನೌನ್ಸ್ ಮಾಡೋ ಹಾಗಿಲ್ಲ. ನೆಕ್ಸ್ಟ್ ಕೊಲೀಗ್, you E, ಇಲ್ಲಿ ಯು ಯು ಮತ್ತೆ ಇ ಸೈಲೆಂಟ್ ಆಗಿರುತ್ತೆ. ಇಲ್ಲಿ ಯು ಯು ಎಲ್ಲ ಈ ವರ್ಡ್ಸ್ ಎಲ್ಲ ಎಲ್ಲದರಲ್ಲೂ ನಿಮಗೆ you silent ಆಗಿರುತ್ತೆ. ಓಕೆ, ಸೊ ಸೈಲೆಂಟ್ you ನೋಡಿದ್ವಿ. ಯು ಆದ್ಮೇಲೆ ಯಾವ ಅಕ್ಷರ? U V. V ಎಲ್ಲೂ ಸೈಲೆಂಟ್ ಆಗಲ್ಲ, ಡಬ್ಲ್ಯೂ ಸೈಲೆಂಟ್ ಆಗುತ್ತೆ. ಡಬ್ಲ್ಯೂ ಎಲ್ ಸೈಲೆಂಟ್ ಆಗುತ್ತೆ ನೋಡಿ. ಡಬ್ಲ್ಯೂ ನಾನು ಮೊದಲೇ ಹೇಳಿದಾಗೆ ನಿಮಗೆ ಯೂಶುವಲಿ ಡಬ್ಲ್ಯೂ ಆರ್ ಬಂದಾಗ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ. ಓಕೆ, ಡಬ್ಲ್ಯೂ ಆರ್ ಬಂದಾಗ ಡಬ್ಲ್ಯೂ ಸೈಲೆಂಟ್ ಮಾಡಬೇಕು, ಎಲ್ಲ ಡಬ್ಲ್ಯೂನು ಸೈಲೆಂಟ್ ಮಾಡಬೇಕು, ಅದನ್ನ ಹೇಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಆರ್ ಮಾತ್ರ ಹೇಳ್ತೀವಿ ನೋಡಿ. Right, wrist, wrench, wrong, wrap, wrestle. Okay, so ಇಲ್ಲಿ ಟೀನು ಸೈಲೆಂಟ್ ಆಗಿರುತ್ತೆ, ಟಿ ಸೈಲೆಂಟ್ ಆಗಿರುತ್ತೆ, ಕೊನೆಯಲ್ಲಿ ಇನು ಸೈಲೆಂಟ್ ಆಗಿರುತ್ತೆ. ನೋಡಿ, ಒಂದೇ ವರ್ಡ್ ಅಲ್ಲಿ ಮೂರು ಅಕ್ಷರ ಸೈಲೆಂಟ್ ಇದೆ. ಇದರಲ್ಲಿ ಮೂರು ಅಕ್ಷರ ಸೈಲೆಂಟ್ ಇದೆ ನೋಡಿ, WRESTLE. ಇದು ಡಬ್ಲ್ಯೂ ಹೇಳೋ ಹಾಗಿಲ್ಲ. ಓಕೆ, ಆಮೇಲೆ ಟಿ ಹೇಳೋ ಹಾಗಿಲ್ಲ, ಎಲ್ ಹೇಳೋ ಹಾಗಿಲ್ಲ, ಅಲ್ಲಿ ಇ ಹೇಳೋ ಹಾಗಿಲ್ಲ. ಏನು ಉಳಿಯುತ್ತೆ? Wrestle, RESL, wrestle. Okay, right. Next ಇದರಲ್ಲಿ ಡಬ್ಲ್ಯೂ ಸೈಲೆಂಟ್ ಇರುತ್ತೆ, ಡಬ್ಲ್ಯೂ ಸೈಲೆಂಟ್ ಇರುತ್ತೆ. HO ಇದೆ, ಹ ಅಂತ ಹೇಳಂಗಿಲ್ಲ, ಹೂ ಅಂತ ಹೇಳ್ಬೇಕು. HOM ಇದೆ, ಹಾಮ್ ಅಂತ ಹೇಳುವಾಗಿಲ್ಲ, ಹೂಮ್ ಅಂತ ಹೇಳ್ಬೇಕು. ಇದು HOSE ಇದೆ, ಹೋಸ್, ಹೋಸ್ ಅಂತ ಹೇಳುವಾಗಿಲ್ಲ, ಹೂಸ್ ಅಂತ ಹೇಳ್ಬೇಕು. ಓಕೆ, ಅದೇ ತರ ಇದು ಹೋ ಎವರ್ ಅಲ್ಲ, ಹೂ ಎವರ್. ಓಕೆ, ನಾವು ಇದರಲ್ಲೂ ಅಷ್ಟೇ ನೋಡಿ, ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ, ಇಲ್ಲಿ ಡಬ್ಲ್ಯೂ ಅವಶ್ಯಕತೆ ಇಲ್ಲ. ಆನ್ಸರ್ ANSER ಹೇಳಿದ್ರೆ ಸಾಕು, ಬಟ್ ಬರಿಬೇಕಾದ್ರೆ ಡಬ್ಲ್ಯೂ ಬರಿಬೇಕು. ಇದು ಸೋಡಲ್ಲಿ ಡಬ್ಲ್ಯೂ ಅವಶ್ಯಕತೆ ಇಲ್ಲ, ಟೂ ಅಲ್ಲೂ ಡಬ್ಲ್ಯೂ ಅವಶ್ಯಕತೆ ಇಲ್ಲ, ಟಿ ಓನು ಟೂನೆ, TW ಓನು ಟೂನೆ, TOO ಅದನ್ನು ಟೂನೆ. ಓಕೆ, ರೈಟ್. ಆಮೇಲೆ ಎಕ್ಸ್, ಎಕ್ಸ್ ಈ ವರ್ಡ್ಸ್ ಜಾಸ್ತಿ ಬರೋದಿಲ್ಲ, ಪದ ಯೂಸ್ ಆಗೋದಿಲ್ಲ, ಅದು ಕಾಮನ್ ಇಂಗ್ಲಿಷ್ ಅಲ್ಲಿ ಯೂಸ್ ಆಗೋದಿಲ್ಲ. ಸೊ ಎಕ್ಸ್ ಇಲ್ಲಿ ನೋಡಿ, ಬೋರ್ಡೋ, ಎಕ್ಸ್ ಸೈಲೆಂಟ್ ಆಗಿರುತ್ತೆ, ಇಲ್ಲ ಎಕ್ಸ್ ಸೈಲೆಂಟ್.
ಓಕೆ, ಕಾಮನ್ ಆಗಿ ಇದು ವರ್ಡ್ಸ್ ಯೂಸ್ ಮಾಡಲ್ಲ, ಬಟ್ ಎಕ್ಸ್ ಸೈಲೆಂಟ್ ಇರೋ ವರ್ಡ್ಸ್ ಯಾವ್ದು ಅಂತ ಕೇಳಿದ್ರೆ ಇದನ್ನು ಹೇಳ್ಬೋದು ನೀವು. ಬಾರ್ಡೋ, ಫೌ, ರು, ಸು. ಇದು ವಿಚಿತ್ರವಾಗಿದೆ, ಪ್ರೊನೌನ್ಸಿಯೇಷನ್ ವಿಚಿತ್ರವಾಗಿದೆ. ಓಕೆ, ಬೇಕಾದ್ರೆ ನೀವು ಇದನ್ನ ಇಗ್ನೋರ್ ಮಾಡ್ಬೋದು, no problem. Okay, right. Next S. S ಎಲ್ಲಿ ಸೈಲೆಂಟ್ ಆಗುತ್ತೆ ನೋಡಿ. ಓಕೆ, ಎಸ್ ಸೈಲೆಂಟ್ ಆಗೋ ವರ್ಡ್ಸ್ ಯಾವ್ದು ನೋಡೋಣ. ನೋಡಿ ಇಲ್ಲಿ oil, oil. So A I ಇದೆ, ಐ ಅಂತ ಹೇಳ್ಬೇಕು, ಎಸ್ ಸೈಲೆಂಟ್ ಆಗಿರುತ್ತೆ, ಜೊತೆಗೆ ಇನೂ ಸೈಲೆಂಟ್ ಆಗಿರುತ್ತೆ, ಕೊನೆಯಲ್ಲಿ ಇ ಬಂದ್ರೆ ಸೈಲೆಂಟ್ ಆಗಿರುತ್ತೆ. ಚಾಸಿ, ಚಾಸಿ. ಸೊ ಇದನ್ನ ಎರಡು ತರ ಹೇಳ್ತಾರೆ, ಚಾಸಿಸ್ ಅಂತಾನೆ ಹೇಳ್ತಾರೆ, ಬಟ್ ಕಾಮನ್ ಆಗಿ ಕಾಮನ್ ಪ್ರೊನೌನ್ಸಿಯೇಷನ್, ಸ್ಟ್ಯಾಂಡರ್ಡ್ ಪ್ರೊನೌನ್ಸಿಯೇಷನ್ ಬಂದು ಚಾಸಿ, ಚಾಸಿ. ಸೊ ಎಸ್ ಅವಶ್ಯಕತೆ ಇಲ್ಲ ಇಲ್ಲಿ. ಮತ್ತೆ ಮಧ್ಯದಲ್ಲಿ ಇನ್ನೊಂದು ಎಸ್ ಸೈಲೆಂಟ್ ಆಗಿರುತ್ತೆ. ಸೊ ಡಬಲ್ ಎಸ್ ಬಂದಾಗ ಒಂದು ಅಕ್ಷರ ಎಲ್ಲೇ double L, double consonant, double consonant ಎಲ್ಲಿ ಬರುತ್ತೆ, ಒಂದು ಕಾನ್ಸನೆಂಟ್ ಸೈಲೆಂಟ್ ಅಂತಾನೆ ಅನ್ಕೋಬೇಕು. Okay, debris, S silent, debris ಅಲ್ಲ ಡೆಬ್ರಿ. ಆಮೇಲೆ ಐಲ್ಯಾಂಡ್, ಐಲ್ಯಾಂಡ್ ದ್ವೀಪ ಅಂತ ಹೇಳಿ ಐಲ್ಯಾಂಡ್, ಐಲ್ಯಾಂಡ್ ಅಥವಾ ಐಲ್ಯಾಂಡ್, ಅದೇ ಐಸ್ ಲ್ಯಾಂಡ್ ಅಂತ ಹೇಳಂಗಿಲ್ಲ, ಐಲ್ಯಾಂಡ್. ಮತ್ತೆ ಇದು ಸೇಮ್ ಐಎಲ್, ಇದು ಮತ್ತೆ ಇದು ಎರಡು ಒಂದೇ pronunciation, isle, isle. Okay, next S. ಇದ್ರಲ್ಲಿ ನೋಡಿ ಎಸ್, ಇದು ವಿಚಿತ್ರವಾಗಿದೆ ಪದ ಇದು. ಆಕ್ಚುಲಿ ಇದು ಫ್ರೆಂಚ್ ವರ್ಡ್, ರಾಂಡೆವೂ ಅಂತ ಹೇಳ್ಬೇಕು ಅದನ್ನ. ಸೊ ಅದರಲ್ಲಿ ಎಸ್ ಸೈಲೆಂಟ್ ಆಗಿರುತ್ತೆ. ಓಕೆ, ಆಮೇಲೆ ಇದು ನೋಡಿ ವಿಸ್ಕೌಂಟ್, ಇದು ವಿಚಿತ್ರವಾಗಿದೆ. ಇದೇ ನಾವು ಡಿಸ್ಕೌಂಟ್ ಅಂತ ಹಾಕಿದ್ರೆ ಡಿಸ್ಕೌಂಟ್ ನೋಡಿ, ಡಿಸ್ಕೌಂಟ್, ಡಿಸ್ಕೌಂಟ್ ಅಲ್ಲಿ ಎಸ್ ಸೈಲೆಂಟ್ ಇರೋದಿಲ್ಲ, ಡಿಸ್ ಅಂತಾನೆ ಹೇಳ್ಬೇಕು ನಾವು. ಬಟ್ ಇಲ್ಲಿ ವಿಸ್ಕೌಂಟ್ ಅಂತ ಅನ್ಸ್ಬೋದು, ನೀವು ನೋಡಿದಾಗ ಅದನ್ನ ವಿಸ್ಕೌಂಟ್ ಅಂತ ಅನ್ಸ್ಬೋದು, ಬಟ್ ಅದನ್ನ ಓದಬೇಕಾಗಿರೋದು ಹೇಗೆ, viscount, viscount, V I Y, S silent ಆಗಿರುತ್ತೆ, ವೈ ಕೌಂಟ್. ಇದು ತುಂಬಾ ಏನು ಬರಲ್ಲ, ಬಟ್ it is there, ಈ ಪದ ಇರುತ್ತೆ ಇಂಗ್ಲಿಷ್ ಅಲ್ಲಿ. ಓಕೆ, ಸೊ ಇಲ್ಲಿ ಸೈಲೆಂಟ್ ವೈ ಇದೇನು ಇಲ್ಲ ಬಿಡಿ, ಇಗ್ನೋರ್ ಮಾಡೋಣ. ಆಮೇಲೆ ಝೆಡ್, ಝೆಡ್ ಸೈಲೆಂಟ್ ಆಗೋ ಪದ ಇದು ಒಂದೇನೆ, ಇಲ್ಲಿ ಝೆಡ್ ಹೇಳೋದಿಲ್ಲ ಮತ್ತೆ ಎಸ್ ಹೇಳೋದಿಲ್ಲ. ಸೊ ಇದನ್ನ ಹೆಂಗೆ ಹೇಳ್ತೀವಿ, ರಾಂಡೇವು, ರಾಂಡೇವು. ಇದು ಆಕ್ಚುಲಿ ಫ್ರೆಂಚ್ ಪದ ಅಂತ ಆಗ್ಲೇ ಹೇಳಿದೆ ನಾನು. ಸೊ ಇದು ಕಾಮನ್ ಆಗಿ ಎಲ್ಲೂ ಜಾಸ್ತಿ ಬರೋದಿಲ್ಲ, ಅದು ಬಂದಾಗ ಅದನ್ನ ರಾಂಡೇವು ಅಂತ ಓದ್ಬೇಕು. ಓಕೆ, ಸೊ ಎ ಇಂದ ಝೆಡ್ ತನಕ ಆಯ್ತು. ನಾವೇನ್ ಬಿಟ್ಟಿದೀವಿ, ಇ ಅಕ್ಷರ, ಇ ಎಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಈ ಅಕ್ಷರ ಸೈಲೆಂಟ್ ಆಗೋದು ಬಹಳ ಕಡೆ ಸೈಲೆಂಟ್ ಆಗುತ್ತೆ. ಅದು ಫಸ್ಟ್ ಎಲ್ಲಿ ಆಗುತ್ತೆ ನೋಡೋಣ.